ಎಲ್ಲ ನಾನು ಹೇಳಕ್ ಮುಂಚೆನೆ ವೆಂಕಟೇಶ್ ಈ ಏಯ್ಟಿ ಪರ್ಸೆಂಟ್ ಎಲ್ಲ ಹೇಳ್ಬಿಟ್ಟಿದ್ದಾರೆ ಆಮೇಲೆ ಮೂವತ್ತೊಂದನೇ ತಾರೀಕು ಆಗಸ್ಟ್ ನಾಟ್ ಮೂವತ್ತು ಮೂವತ್ತೊಂದು ನಮ್ಮ ತಂದೆಯವ್ರದ್ದು ಬರ್ತ್ಡೇ ಇರೋದು ಆಗಸ್ಟ್ ಹದಿನೈದು ಹದಿನಾರು ಸಾರಿ ಅದನ್ನ ಫಂಕ್ಷನ್ ಎಲ್ಲ ಮನೆಯಲ್ಲಿ ಕಾರ್ಯಕ್ರಮ ಪೂಜೆಗಳೆಲ್ಲ ಅವತ್ತು ಫಿನಿಶ್ ಮಾಡಿ ಮೂವತ್ತೊಂದನೇ ತಾರೀಕು ಎಕ್ಸಿಬಿಷನ್ ಗ್ರೌಂಡ್ ಆ ಅರಮನೆ ಮೈಸೂರು ಅರಮನೆ ಎದುರುಗಡೆ ಇರೋಂಥ ಎಕ್ಸಿಬಿಷನ್ ಗ್ರೌಂಡಲ್ಲಿ ಹನ್ನೊಂದುವರೆಗೆ ಫಂಕ್ಷನ್ ಮಾಡ್ತಾ ಇದ್ದೀವಿ ನಮಗೊಂದು ಪುಣ್ಯ ಅಂತ ತಿಳ್ಕೊಬೋದು ಅವ್ರದ್ದು ಒಂದು ಎಂಬತ್ತನೇ ವರ್ಷದ ಬರ್ತಡೇನ ಸಿ ಎಮ್ ಬರ್ತಾ ಇದ್ದಾರೆ ಡೆಪ್ಯ್ಟಿ ಸಿ ಎಮ್ಮು ಮತ್ತು ನಮ್ಮ ಚಿತ್ರರಂಗದವರು ಅನಿ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಾರೆ ಸುದೀಪ್ ಅವರು ಶಿವರಾಜ್ ಕುಮಾರು ಡಾಲಿ ಧನಂಜಯ್ ಯುವರಾಜ್ ಕುಮಾರ್ ಅಡ ಅನೇಕ ಕಲಾವಿದರು ಟೆಕ್ನಿಷಿಯನ್ಸು ಪ್ರೊಡ್ಯೂಸರ್ಸು ಎಲ್ಲ ಬರ್ತಾ ಇದ್ದಾರೆ ನಾನಿವತ್ತು ಈ ಪ್ರೆಸ್ ಮೂಲಕ ನಿಮ್ಮ ಸಹಾಯ ಇಲ್ಲದೆ ನಾವು ಏನು ಮಾಡೋದಕ್ಕಾಗೋದಿಲ್ಲ ನಮ್ಮ ಬಂಧು ಮಿತ್ರರು ಮತ್ತು ನಮ್ಮ ಎಲ್ಲ ಟೆಕ್ನಿಷಿಯನ್ಸು ಎಲ್ಲ ಪ್ರೊಡ್ಯೂಸರ್ಸ್ಗೂ ಮತ್ತು ಎಲ್ಲ ನಮ್ಮ ಸಿನಿಮಾ ಪ್ರೇಮಿಗಳಿಗೂ ನಿಮ್ಮ ಮೂಲಕ ಮತ್ತು ನಿಮಗೆ ಇನ್ವೈಟ್ ಮಾಡೋದಕ್ಕೆ ಈ ಪ್ರೆಸ್ ಮೀಟನ್ನು ಕರಿತಾ ಇದ್ದೀನಿ ಅಷ್ಟೇ ಇನ್ ಮಿಕ್ಕಿಂದ ನನ್ನ ತಂಗಿ ಹೇಳ್ತಾರೆ ನಮ್ಮ ತಂದೆ ಬಗ್ಗೆ ಅರ್ಜುನ್ ಜನಿಯ ಕಾರ್ಯಕ್ರಮ ಇದೆ ಮತ್ತೆ ಎಂಟು ಕ್ಯಾಬಿನೆಟ್ ಮಿನಿಸ್ಟ್ರು ಬರ್ತಾರೆ ಚೀಫ್ ಗೆಸ್ಟ್ ಆಗಿ ಆಮೇಲೆ ಡೆಪ್ಟಿ ಸಿ ಎಂ ಅಂತೆ ಚೀಫ್ ಮಿನಿಸ್ಟ್ರು ಮತ್ತೆ ನಮ್ಮ ಸಿನಿಮಾದವ್ರು ಎಲ್ಲರೂ ಆಲ್ಮೋಸ್ಟ್ ಆಲ್ ಎಲ್ಲ ಬರ್ತಾರೆ ಸೊ ನೀವು ಬರಬೇಕು ಪ್ರೆಸ್ ಮೀಟ್ ಗಿಂತ ಹೆಚ್ಚಾಗಿ ಎಲ್ಲ ಇಲ್ಲೇ ಇದ್ದೀರಿ ನಿಮಗೆ ಫಸ್ಟ್ ಕರಿತೀನಿ ಯಾಕೆಂದರೆ ನಮ್ಮ ಸಂದೇಶ್ ಕಂಬೈನ್ಸ್ ಅಂತ ಫಸ್ಟ್ ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿತ್ತು ಅದಾದ ಮೇಲೆ ಸಂದೇಶ್ ಪ್ರೊಡಕ್ಷನ್ಸ್ ಅಂತ ಈಗ ನಾನು ಅವ್ರ ತ ನಮ್ಮ ತಂದೆ ಜೊತೆ ಸೇರಿಕೊಂಡು ಈಗ ಸಣ್ಣ ಪುಟ್ಟ ಪಿಕ್ಚರ್ ಅವ್ರ ಜೊತೆನೇ ಅವರ ಆಶೀರ್ವಾದದಲ್ಲೇ ಮಾಡ್ತಾಯಿದ್ದೀನಿ ಸುಮಾರು ಮೂವತ್ತೈದು ವರ್ಷ ಆಯಿತು ನಮ್ಮದು ಪ್ರೊಡಕ್ಷನ್ ಸ್ಟಾರ್ಟ್ ಆಗಿ ಇಲ್ಲಿ ತನಕ ಒಂದು ಮೂವತ್ತ ನಾಲ್ಕು ಸಿನಿಮಾ ಅಂದ್ಕೊಂಡಿದ್ದೀನಿ ಅಪ್ ಟು ಗೋಸ್ಟ್ ಅಂಡ್ ಉಲ್ಫ್ ಒಂದು ಜಿ ಎಸ್ ಟಿ ಎಲ್ಲ ಸೇರಿದ್ರೆ ಮೂವತ್ತ್ನಾಲ್ಕು ಸಿನಿಮಾ ಆಗುತ್ತೆ ಮೂವತ್ತು ನಾಲ್ಕು ಸಿನ್ಮಾ ಫಿನಿಶ್ ಆಗಿದೆ ಮುಂದೆ ಹಂಗೆ ನಮ್ಮ ತಂದೆಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅವರ ಆಶೀರ್ವಾದದಲ್ಲಿ ಮತ್ತು ಹನ್ನೊಂದುವರೆಗೆ ಇದಿದೆ ಫಂಕ್ಷನು ಮತ್ತು ಅರ್ಜುನ್ ಜನ್ಯ ಅವ್ರದ್ದು ಕಾರ್ಯಕ್ರಮ ಇರ್ತದೆ ಮತ್ತು ಒಂದು ಒಂದೂವರೆಗೆ ಊಟದ ಕಾರ್ಯಕ್ರಮ ಇಟ್ಕೊಂಡಿದೀವಿ ಒಂದು ಸುಮಾರು ಒಂದು ಐವತ್ತು ಸಾವಿರ ಜನಕ್ಕೆ ಇದೀವಿ ರೆಡಿ ಮಾಡಿದ್ದೀವಿ ತಮ್ಮೆಲ್ಲರ ಸಹಾಯ ಮತ್ತೆ ನಿಮ್ಮ ಸಪೋರ್ಟ್ ಬೇಕು ಮತ್ತು ಅವತ್ತು ದಯವಿಟ್ಟು ನೀವೆಲ್ಲರೂ ಬರಬೇಕು ಇಲ್ಲಿ ಕೆಲವರು ಮಿಸ್ ಆಗಿರ್ಬೋದು ಅವ್ರಿಗೂ ಕೂಡ ಇಲ್ಲಿಂದನೇ ಹೇಳ್ತಾ ಇದ್ದೀನಿ ಆಮೇಲೆ ವೆಂಕಟೇಶ್ ಅವರು ಮತ್ತು ಅನಂತು ಅವರು ಎಲ್ಲಾರ್ಗು ಇನ್ವಿಟೇಷನ್ ನಾಳೆಯಿಂದ ಶುರು ಮಾಡ್ತಾರೆ ಕೊಡೋದಕ್ಕೆ ನಿಮಗಳಿಗೆ ನಿಮ್ಮ ಸಹಾಯ ಬೇಕು ಅಲ್ಲಿ ನೀವುಗಳು ಪ್ರಚಾರ ಕೊಟ್ಟು ನಮ್ಮ ತಂದೆ ನಮಗೊಂದು ಭಾಗ್ಯ ನಾವೊಂದು ಎಂಬತ್ತನೇ ವರ್ಷದ್ದು ಮಾಡ್ತಾ ಇದ್ದೆ ದೇವರಲ್ಲಿ ನೂರನೇ ವರ್ಷದ್ದು ನಮ್ ತಂದೆಯನ್ನ ಬರ್ತ್ಡೇ ಮಾಡ್ಕೊಳಕ್ಕೆ ಆ ರಿಕ್ವೆಸ್ಟ್ ಮಾಡ್ಕೊತೀವಿ ನಮ್ದೆ ದೇವ್ರಂತ ಅವ್ರು ನೂರ್ ವರ್ಷ ಇದ್ದು ನಮ್ ಜೊತೆ ಇರ್ಬೇಕು ಅನ್ನೋದೇ ನನ್ನ ಆಸೆ ಹ್ಮ್ ಅವ್ರೇನ್ ಹೇಳಲಿಲ್ಲ ಅರವತ್ತನೇ ವರ್ಷದೊಂದು ಮಾಡಿದ್ವಿ ಆಮೇಲೆ ಎಂಬತ್ತನೇ ವರ್ಷದ್ದು ನಮ್ಮ ತಾಯಿ ಒಂದು ಹೇಳಿದ್ರು ಹಿಂಗೆ ಶಾಸ್ತ್ರ ಪೂಜೆ ಮಾಡ್ಬೇಕು ಅಂತ ಅಷ್ಟೇ ಹೇಳಿದ್ದು ಅದರಲ್ಲಿ ಆಮೇಲೆ ಅವ್ರಿಗೆ ಒಂದು ಜನ ಜೊತೆ ಇರೋದು ಅಂದ್ರೆ ಭಾರಿ ಇಷ್ಟ ಅವ್ರಿಗೆ ಜನ ನೋಡ್ತಾ ಇದ್ರೆ ಇವ್ ಈವನ್ ಟುಡೇ ಅವ್ರು ಎಂಬತ್ತು ವರ್ಷ ಆಗಿದ್ರು ಅವರು ಹೋಟ್ಲಕ್ ಬರ್ತಾರೆ ಸಮ ಎರಡು ಗಂಟೆ ತನಕ ಇರ್ತಾರೆ ತಿರ್ಗಾ ಸಾಯಂಕಾಲ ಬರ್ತಾರೆ ಹೋಗ್ತಾರೆ ವಾರದಲ್ಲಿ ಮೂರು ದಿವ್ಸ ಬರ್ತಾರೆ ವೆಂಕಟೇಶ್ ಅವ್ರು ಕೇಳಿ ಸಿನಿಮಾ ಅದರಲ್ಲೂ ಇರ್ತಾರೆ ನಾನೇನ್ ಮಾಡಿದೀನಿ ಅದನ್ನು ಅವರೇ ನೋಡ್ತಾರೆ ನಾನು ಏನು ಮಾಡಿದ್ರು ಅವ್ರಿಗೆ ಹೇಳ್ದೇನೆ ಏನೂ ಮಾಡಲ್ಲ ಅವ್ರು ಹೇಳಿದ್ನೇ ನಾನು ಮಾಡೋದು ಇಲ್ಲ ಒಂದು ವೆಬ್ಸೈಟ್ ರಿಲೀಸ್ ಮಾಡ್ತಾ ಇದೀವಿ ಅವತ್ತು ಆ ವೆಬ್ಸೈಟ್ ಎಲ್ಲ ಅದನ್ನೆಲ್ಲ ಮಾಡ್ತಾ ಇದೀವಿ ರೈಟ್ ಫ್ರಮ್ ಮಣ್ಣಿನ ದೋಣಿ ಅಪ್ ಟು ಗೋಸ್ಟ್ ಅಂಡ್ ಜಿ ಎಸ್ ಅಂಡ್ ವುಲ್ಫ್ ತಂಕೂ ಮಾಡ್ತಾ ಆ ವೆಬ್ಸೈಟ್ ಅಲ್ಲಿ ಕಾಣೆ ಸ್ಟುಡಿಯೋಸ್ ಕೊಟ್ಟಿದೀನಿ ಅವ್ರು ಮಾಡ್ತಾ ಇದಾರೆ ಆಮೇಲೆ ನಮ್ಮ ಮಹೇಶ್ ಅವರು ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ ಡಾಕ್ಯುಮೆಂಟರಿ ಫಿಲಮ್ ಮಾಡ್ತಾ ಇದ್ದಾರೆ ಆಕ್ಚುಲಿ ಇಲ್ಲೇ ಡ್ಯಾನ್ಸರ್ ಇದ್ದಾರೆ ಭರತನಾಟ್ಯ ಡ್ಯಾನ್ಸರ್ ಇವರು ಇಲ್ಲ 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 ಈಗಲೂ ಅವ್ರ ಮಗಳ ಅವಳ ಮಗಳ ಸಿನಿಮಾ ಅಯ್ಯೋ ಸಾರಿ ಮದ್ವೆಲ್ ಮಾಡಿದ್ಲು ಅವಳು ತುಂಬಾ ಚೆನ್ನಾಗಿ ಮಾಡಿದ್ಲು ಅವ್ರಿಗೆ ಎಲ್ ಅವ್ರಿಗೆ ಯಾವುದೇ ಕ್ಷೇತ್ರದಲ್ಲಾದ್ರೂ ನಾನು ಬರ್ಬೋದಾ ನಾನು ಮಾಡ್ಬೋದಾ ಆ ಥರ ಅವ್ರಿಗೆ ನನ್ನ ಆಗುತ್ತೆ ಈಗಲೂ ಅವರು ಎಂಬತ್ತು ಅನ್ನೋದು ಏಜ್ ಇಸ್ ಜಸ್ಟ್ ಅ ನಂಬರ್ ಅವ್ರಿಗೆ ಈಗ್ಲೂ ಏನಾದ್ರು ಮಾಡಬೇಕು ಅಂದರೆ ಮಾಡಲೇಬೇಕು ನಾವು ಅವ್ರನ್ನ ಪಿಲ್ಲರ್ ಅಂತಾನೆ ಇಟ್ಕೊಂಡಿರೋದು ಇವರಾಗ್ಲಿ ನಾನಾಗ್ಲಿ ಯಾರು ನಮ್ಮ ಮನೇಲಿ ಈಗಲೂ ಅವ್ರ ಮಾತು ಅವ್ರು ತಪ್ಪು ಹೇಳ್ತಿದ್ದೀರೋ ಸರಿ ಹೇಳ್ತಿದ್ದೀರೋ ಅದೆಲ್ಲ ನಮ್ಗೆ ಗೊತ್ತಿಲ್ಲ ನಾವು ಅವ್ರದನ್ನೇನು ಫಾಲೋ ಮಾಡೋದು ಅಟ್ ಲಾಸ್ಟ್ ನಮ್ಗೆ ಅದೇ ಒಂದು ಸಕ್ಸಸ್ ಕೊಡುತ್ತೆ ಸೊ ನಾವು ನಮಗೆ ನಮ್ಮ ಪೇರೆಂಟ್ಸೇ ನಮ್ಮ ದೇವರು ಅವ್ರ ಖುಷಿ ಯಾವುದ್ರಲ್ಲಿ ಕಾಡುತ್ತೆ ಅನ್ನೋದು ಅವ್ರಿಗೆ ಒಂದು ಅಭಿನಂದನಾ ಸಮಾರಂಭ ಮಾಡಬೇಕು ಅಂತ ಅವ್ರ ಖುಷಿ ಈಗ ನಮ್ಮ ಅಣ್ಣ ಹೇಳ್ದಂಗೆ ಜನರುಗಳ ಜೊತೆ ಇರಬೇಕು ಯಾವತ್ತು ಒಂದು ಕೂರಬೇಕು ಅಂದರು ಡೈನಿಂಗ್ ಟೇಬಲ್ ಫುಲ್ ಜನ ಇರಬೇಕು ಒಬ್ಬರೇ ಕೂತ್ಕೊಂಡ್ರೆ ಇವತ್ತು ನಂಗೆ ಊಟನೇ ಇಲ್ಲ ಅಂತ ಆ ಥರ ಪ್ರೊಟೆಕ್ಷನ್ ವೈಸ್ ಈಗ ಆಲ್ರೆಡಿ ಪೊಲೀಸ್ ಪರ್ಮಿಷನ್ ಲೆಟ್ರ್ ಹಾಕಿದ್ದೀವಿ ಪೊಲೀಸು ಇರ್ತಾರೆ ಮತ್ತು ಸಿ ಎಮ್ ಬರ್ತಾ ಇರೋದ್ರಿಂದ ಅವ್ರದ್ದೇ ಆದಂಥ ಪ್ರೋಟೋಕಾಲ್ ಕೂಡ ಇರುತ್ತೆ ಆಮೇಲೆ ಎಕ್ಸಿಬಿಷನಲ್ಲಿ ನಮ್ಮದು ಬಹುಶಃ ಇದೊಂದು ನಾಲ್ಕನೇದು ಐದನೇ ಇದು ಮಾಡ್ತಾ ಇದ್ದೀವಿ ಆ್ಯಕ್ಚುಲಿ ಬೃಂದ್ ಬೃಂದದ ಮದುವೆ ಕೂಡ ಅಲ್ಲೇ ಮಾಡಿ ಅವಾಗಲೂ ಒಂದು ಅರವತ್ತು ಸಾವಿರ ಜನ ಸೇರಿದರು ಸೊ ಅದು ಅಭ್ಯಾಸ ಇದೆ ಐ ಹೋಪ್ ಏನೋ ಆಗದೇ ಆ ಥರ ಒಳ್ಳೇದಾಗಲಿ ಹಾಂ ಇಲ್ಲ ಅದಕ್ಕೆ ಒಂದು ಸ್ಪೆಷಲ್ ಒಂದು ಒಂದು ಸಾವಿರ ಜನ ಮುಂದಗಡೆ ಸಪ್ರೇಟ್ ವಿ ಎ ಪಿ ಇದನ್ನು ಮಾಡಿದ್ದೀವಿ ಅದಕ್ಕೆ ಎಸ್ ಇರ್ತಾರೆ ನಮ್ಮ ಅನಂತು ವೆಂಕಟೇಶು ಅವರು ಎಲ್ಲರೂ ಮಹೇಶು ಅವರೆಲ್ಲರೂ ಸೇರಿಕೊಂಡು ಸಿನಿಮಾದವ್ರಿಗೆ ಒಂದು ಸಪ್ರೇಟಾಗಿ ಬಾರಿ ಗಾರ್ಡ್ಸ್ಗಳು ಪೊಲೀಸ್ಗಳು ಎಕ್ಸ್ಟ್ರಾ ಹಾಕಿ ಸಪ್ರೇಟ್ ಅವ್ರಿಗೆ ಒಂದು ಸ್ಟೇಜ್ ಬ್ಯಾಕ್ ಸೈಡಿಂದ ಬರೋದಕ್ಕೆ ಒಂದು ದಾರಿ ಮಾಡಿದ್ದೀವಿ ಸೊ ಅವ್ರಿಗೆ ಒಂದು ಎಕ್ಸಿಬಿಷನಲ್ಲಿ ಹಿಂದ್ಗಡೆ ಒಂದು ಮುಂದ್ಗಡೆ ಗೇಟ್ ಇದೆ ಮುಂದೆಯಿಂದ ಪಬ್ಲಿಕ್ಗೆ ಹಿಂದೆಯಿಂದ ಅವ್ರಿಗೆ ಮಾಡ್ಕೊಂಡಿದ್ದೀರಿ ಅವರು ಸೇರೆ ಎಲ್ಲ ಖಂಡಿತವಾಗ್ಲು ನೀವೇ ಫಸ್ಟ್ ಸೆಲೆಬ್ರಿಟಿಗಳಲ್ವಾ ಡಾಲಿ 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 ಇದು ಹ್ಮ್ ಆ ಇಲ್ಲ ಇಲ್ಲ ಅದನ್ನೆಲ್ಲ ಆಗು ಹೋಗು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಲ್ಲ ದಾರಿ ಮದ್ವೆ ಕೂಡ ಬಂದಿದ್ದೆ ಅಲ್ಲಿ ಸೊ ಹಂಗಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಎಷ್ಟು ಕಮ್ಮಿ ಮಾಡ್ಬೇಕು ಅದ್ ಮಾಡಕ್ಕೆ ಟ್ರೈ ಮಾಡ್ತೀವಿ ಆ ಸೆಲೆಬ್ರೇಷನ್ ಅಂದ್ರೆ ಅವತ್ತೇ ಪ್ರತಿ ವರ್ಷ ಅವತ್ತೇ ಸೆಲೆಬ್ರೇಷನ್ ಮಾಡ್ತಾ ಇದ್ದು ಈ ಸತಿ ಎಂಬತ್ತು ವರ್ಷ ಆದ್ರಿಂದ ನಮ್ ತಾಯಿ ಕೆಲವು ಪೂಜೆಗಳೆಲ್ಲ ಇಟ್ಕೊಂಡಿದ್ದಾರೆ ಎರಡು ದಿವ್ಸ ಹೋಮ ಎಲ್ಲ ಇದೆ ಸೊ ಆ ಪೂಜೆಗೆ ಡಿಸ್ಟರ್ಬ್ ಆಗ್ತದೆ ಜನ ಬಂದ್ರೆ ಅಂತ ಅಂದ್ಬಿಟ್ಟು ಹದಿನಾರನೇ ಎಕ್ಸಾಕ್ಟ್ಲಿ ಸಿಕ್ಸ್ಟೀನ್ತ್ ಅವ್ರದ್ದು ಎಂಬತ್ತು ವರ್ಷ ಆಗತ್ತಲ್ಲ ಅದಕ್ಕೆ ಆ ಫಂಕ್ಷನ್ ಎರಡು ದಿವಸ ಮುಗಿಸಿ ಆಮೇಲೆ ಎಲ್ಲಾರದು ಡೇಟ್ಸ್ ಎಲ್ಲ ತಗೊಂಡು ಸುದೀಪ್ ಇವ್ರದ್ದು ಸಿಎಂದು ಎಲ್ಲ ತಗೊಂಡು ಮೂವತ್ತೊಂದಕ್ಕೆ ಹದಿನೈದು ದಿವಸ ಆದ್ಮೇಲೆ ಮಾಡ್ತಾರೆ ಇಲ್ಲ ಕನ್ನಡ ಇಂಡಸ್ಟ್ರಿ ಮಾತ್ರ ನಮ್ಮ ಫ್ಯಾಮಿಲಿನ ನಮ್ಮ ತಂದೆಗೆ ನಾನು ಫಸ್ಟ್ ಸೆಕೆಂಡು ಮತ್ತೆ ನನ್ನ ತಮ್ಮ ಮತ್ತ ಜೊತೆಗೆ ಥರನೇ ಅವ್ರ ತಮ್ಮನ್ನು ಕೂಡ ಸಾಕಿದ್ದಾರೆ ನಮ್ಮ ಬ್ರದರ್ ಹೆಸರು ಮಂಜೇಶ್ ಅಂತ ಆ್ಯಕ್ಚುಲಿ ನನ್ನ ಹೆಸರು ಸಂದೇಶ್ ನಾಗರಾಜ್ ಅಂತ ಬಟ್ ಅವರು ಮಗನ ನೇಮ್ ಅವ್ರು ಇಟ್ಕೊಂಡ್ಬಿಟ್ಟಿದ್ದಾರೆ ಅವ್ರ ಹೆಸರು ಎಸ್ ನಾಗರಾಜ್ ಅಂತ ಆ್ಯಕ್ಚುಲಿ ಅವ್ರದ್ದು ಹೋಟಲ್ಲು ರೆಸ್ಟೋರೆಂಟ್ಸು ಪ್ರೊಡಕ್ಷನ್ ಎಲ್ಲೂ ಸಂದೇಶ್ ಇದರಲ್ಲೇ ಬಂತಲ್ಲ ಹಂಗಾಗಿ ಅವ್ರಿಗೆ ಜನನೇ ಅವ್ರದ್ದು ಸಂದೇಶ್ ನಾಗರಾಜ್ ಅಂತ ಕೊಟ್ಬಿಟ್ಟಿದ್ದು ಇನ್ಫ್ಯಾಕ್ಟ್ ಫಸ್ಟು ಎಸ್ ನಾಗರಾಜ್ ಅಂತ ನಿಂತಿದ್ದು ಬ್ಯಾಲೆಟ್ ಪೇಪರಲ್ಲಿ ಆಮೇಲೆ ತಿರ್ಗಾ ನೆಕ್ಸ್ಟ್ ಟೈಮು ಸಂದೇಶ್ ನಾಗರಾಜ್ ಅಂತ ಬ್ಯಾಲೆಟ್ ಪೇಪರಲ್ಲಿ ಚೇಂಜ್ ಮಾಡಿಕೊಂಡ್ರು ಹಂಗೇನಿಲ್ಲ ಅವೆಲ್ಲ ಒಟ್ಟಿಗೆ ಇರೋದು ಈಗಲೂ ಹಾ ಮೂರ್ ಮನೆ ಪಕ್ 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 ಪಕ್ಕದಲ್ಲೇ ಇದೆ ಹ್ಮ್ ಒಂದೇ ಗೇಟ್ಗಳು ಸಪ್ರೇಟ್ ಇದೆ ಒಳಗಡೆ ಒಟ್ಟಿಗೆ ಓಡಾಡ್ಬೋದು ಏನಿಲ್ಲ ನನಗೆ ಬಿಸ್ನೆಸ್ ಅಲ್ಲಿ ಅವ್ರ ಜೊತೆನೆ ಇದೀನಲ್ಲ ನಾನು ಆಲ್ಮೋಸ್ಟ್ ಆಲ್ ನಂದು ಏಜ್ ಅಬೌಟ್ ಟ್ವೆಲ್ ಇಯರ್ಸ್ ಇದ್ದಾಗಿಂದನೂ ಅವ್ರ ಜೊತೆಲೇ ಇದ್ದೀನಿ ಸೊ ಅವರು ಯಾರಿಗೂ ಬಟ್ಟಿ ಕೊಡ್ಬೇಡ ಅಂತ ಹೇಳಿದಾರೆ ಬಟ್ಟಿ ಕಟ್ಟು ಅಂತ ಹೇಳಿದ್ದಾರೆ ಕಟ್ಸಿದ್ರೆ ಅದಾಗ ಅದೇ ಕಲ್ಸ್ಬಿಡ್ತದ ಒಳ್ಳೇದು ಕೆಟ್ಟದ್ದು ಎಲ್ಲ ಅದೇ ಹೇಳ್ಕೊಡತ್ತೆ ಸಾಲ ಹಂಗಂತ ಸಾಲ ಮಾಡು ಅಂತ ಹೇಳಲ್ಲ ಜಸ್ಟ್ ಒಂದು ಸ್ವಲ್ಪ ಬಟ್ಟಿ ಕಟ್ಟು ಆನೆಸ್ಟ್ ಬಡ್ಡಿ ಬಟ್ಟಿ ಸಾಲ ತಗೊಂಡು ಆನೆಸ್ಟ್ ತೀರ್ಸು ಬಿಸ್ನೆಸ್ ಅದೇ ಕಲಿಸ್ತದೆ ಅಂದ್ರು ಕಲಿಸಿದೆ ಅದೇ ತರ ರೆಂಟಲ್ ಪ್ರಾಪರ್ಟೀಸ್ ಇಷ್ಟಪಡಲ್ಲ ಯಾವಾಗಲೂ ಅದು ತಿಂಗಳು ಕಡೆಯಲ್ಲಿ ಬರುತ್ತೆ ಇನ್ನು ಇಪ್ಪತ್ತೊಂಬತ್ತು ದಿನ ನೀವು ಸೋಮಾರಿಗಳಾಗ್ಬಿಡ್ತೀರಾ ನೀವು ಕಷ್ಟಪಟ್ಟು ಈಗಲೂ ಅವ್ರಿಗೆ ಜಮೀನು ತಗೊಳ್ಳೋದು ಬಾಡಿಗೆ ಬರಂಗ್ ಮಾಡೋದು ಅದು ಇಷ್ಟ ಇಲ್ಲ ಕಷ್ಟಪಡಬೇಕು ಆವಾಗ ನಿಮಗೆ ಮನೇಲಿರೋರಿಗೂ ಸ್ಪೇಸ್ ಸಿಕ್ಕುತ್ತೆ ನೀವು ಕೆಲಸ ಮಾಡ್ತೀರಾ ಕೋರ್ ಮನಿ ಅನ್ನೋದು ಗೊತ್ತಾಗುತ್ತೆ ಈಗ ನಾವೇನೋ ಬಾಡಿಗೆ ಬರಂಗ್ ಮಾಡಿಟ್ರೆ ಇಪ್ಪತ್ತೈದು ದಿನ ಇಪ್ಪತ್ತಾರು ದಿನ ಹೋಟೆಲ್ಗಳು ಸುತ್ತಕೊಂಡು ಬಾರು ರೆಸ್ಟೋರೆಂಟು ಪಬ್ಬು ಆ ಥರ ಹೋಗ್ತೀರಾ ಇನ್ನೆರಡು ದಿನ ವಸೂಲಿಗೆ ಹೋಗ್ಬಿಟ್ಟು ಇಸ್ಕೊತೀರಾ ಆಮೇಲೆ ಈ ಮಾತು ಇಂಟ್ರೆಸ್ಟ್ದು ನನಗೆ ಕೂಡ ಹೇಳಿದರು ಯಾರಾದರೂ ಬಡವ್ರು ಬಂದರೆ ಕೇಳ್ತಾರೆ ನಿಮ್ಮ ಹತ್ರ ದುಡ್ಡಿದೆ ಅಂತ ಕೇಳ್ತಾರೆ ಅವ್ರು ಒಂದು ಐವತ್ತು ಸಾವಿರ ಕೇಳ್ತಾರೆ ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಡು ಇಂಟ್ರೆಸ್ಟು ಮತ್ತೆ ವಾಪಸ್ ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಬೇಡ ಅದು ಬರೋದು ಇಲ್ಲ ಇಂಟ್ರೆಸ್ಟ್ ಕೊಟ್ಟರೆ ನೀನು ಕೊಟ್ಟಿರೋ ದಾನವೂ ಹೋಗುತ್ತೆ ನಿನ್ನ ಕಡೆಗೆ ನೀವು ಕೇಳಿದಾಗ ಅವ್ರು ಬೈಕೊಂಡು ಓಡಾಡ್ತಾರೆ ಅಷ್ಟೇ ನಾ ಒಂದ್ ಸಿನಿಮಾನ ಒಂದು ಐದಾರು ಸಿನಿಮಾ ಮಾಡ್ಬೋದು ದೊಡ್ಡ ಬಜೆಟ್ ಸಿನಿಮಾ ಮಾಡ್ಬೋದು ಅವ್ರ ತರ ಸಿನಿಮಾ ನಾನ್ ಮಾಡಕ್ಕಾಗಲ್ಲ ಬಿಡಿ ಒಟ್ಟೊಟ್ಟಿಗೆ ಆರಾರು ಏಳು ಏಳು ಒಟ್ಟೊಟ್ಟಿಗೆ ಅನೌನ್ಸ್ ಮಾಡೋರು ಐದೈದು ಎಲ್ಲಾ ಆರ್ಟಿಸ್ಟ್ಗೂ ಎಲ್ಲಾರ್ಗು ಒಂದೊಂದು ಸಿನಿಮಾ ಮಾಡ್ತಾರೆ ಈಗ ಆತರ ಇಲ್ವೋ ಇಲ್ವಲ್ಲ ಈಗ ಚೇಂಜ್ ಆಗಿದೆ ನಮ್ಗೆ ಆಲ್ ಪಾರ್ಟೀಸ್ ಎಲ್ಲ ಪಾರ್ಟೀಸು ಬರ್ತಾರೆ ಆರು ವರ್ಷಕ್ಕೂ ಬರ್ತಾ ಇದ್ದಾರೆ ಬಿ ಜೆ ಪಿಯಿಂದ ಆಮೇಲೆ ನಮ್ಮ ಎಮ್ ಎಲ್ ಎಗಳು ಮೈಸೂರು ಎಮ್ ಎಲ್ ಎ ಬಿ ಜೆ ಪಿಯವರು ಬರ್ತಾರೆ ಆಮೇಲೆ ದಳದಿಂದ ಸಾರಾ ಮಹೇಶು ಮತ್ತು ಜಿ ಟಿ ದೇವೇಗೌಡರು ಇನ್ನು ಮಿಕ್ತವರೆಲ್ಲ ಕಾಂಗ್ರೆಸ್ ಇರೋದು ಎಲ್ಲರೂ ಕಾಂಗ್ರೆಸ್ ಅವರು ಎಲ್ಲರೂ ಬರ್ತಾ ಇದ್ದಾರೆ ಎಲ್ಲ ಪಾರ್ಟಿ ಎಲ್ಲ ಪಾರ್ಟಿ ಜೊತೆನೂ ಚೆನ್ನಾಗಿದೆ ಇಲ್ಲ ಆಕ್ಚುಲಿ ಇದೆ ಒಂದು ಎರಡು ಹೀರೋದು ಕಾಲ್ ಶೀಟ್ ರೆಡಿ ಇದೆ ಬಟ್ ಡೈರೆಕ್ಟರ್ ಆಗಿಲ್ಲ ಕತೆಗಳಾಗಿಲ್ಲ ಸೊ ಹಂಗಾಗಿ ಅನೌನ್ಸ್ ಮಾಡೋಕ್ಕಾಗಿಲ್ಲ ಆಗಿಲ್ಲ ಇಲ್ಲೇ ಇದ್ರೆ ಅದನ್ನು ಇತ್ತು ಪ್ಲಾನ್ ಅಲ್ಲಿ ಅನೌನ್ಸ್ ಮಾಡೋಣ ಅಂತ ಸುಮ್ಮನೆ ನಂಬರ್ ಹಾಕಿ ಬಿಡ್ಬೇಕಾಗತ್ತೆ ಡೈರೆಕ್ಟ್ ಇಲ್ಲ ಹೆಸರಿಲ್ಲ ಕತೆ ಇಲ್ಲ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಬರೀ ಸಿನಿಮಾದವ್ರ ಫಂಕ್ಷನ್ ಆಗಿದ್ರೆ ಈ ತರ ಲಾಂಚ್ ಅದೆಲ್ಲ ಬರುತ್ತೆ ರಾಜಕೀಯದವರು ಬರ್ತಿರೋದ್ರಿಂದ ಅವರು ಯಾರು ಸಪೋರ್ಟ್ ಇಲ್ಲದೆ ಅವರಿಗೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಅವ್ರಿಗೆ ಯಾರು ಗಾಡ್ ಫಾದರ್ ಅನ್ನೋರು ಇರಲಿಲ್ಲ ತುಂಬ ಕಷ್ಟಪಟ್ಟಿದ್ದಾರೆ ಜೀವನದಲ್ಲಿ ಸೊ ಇದೊಂದು ಅವಕಾಶ ಸಿಕ್ಕಿದೆ ಅವರು ಕೂಡ ಅಲ್ಲಿ ಬರೋರಿಗೆ ಅವ್ರ ಅಭಿನಂದನೆ ಹೇಳ್ತಾರೆ ಅವ್ರ ಕಡೆಯಿಂದ ಒಂದು ಥ್ಯಾಂಕ್ಸ್ ಹೇಳೋದಿಕ್ಕೆ ಇನ್ನು ನಾವು ಮಕ್ಕಳಾಗಿ ನಾವು ನಮಗೂ ಒಂದು ಅವಕಾಶ ಸಿಕ್ಕಿದೆ ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಸೊ ಎಲ್ಲ ಕ್ಷೇತ್ರಗಳ ಇರೋದ್ರಿಂದ ಎಲ್ಲರಿಗೂ ಒಂದು ಥ್ಯಾಂಕ್ಸ್ ಹೇಳ್ಬೋದು ಅನ್ನೋ ಒಂದು ಆಸೆ ಅಷ್ಟೆ ಚಿಕ್ಕಪ್ಪ ಒಬ್ಬರೇ ಇರೋದು ತಂದೆಯವ್ರಿಗೆ ಆರು ಜನ ಇಬ್ಬರು ಅಕ್ಕಂದಿರು ಆಮೇಲೆ ಮೂರನೇವರು ನಮ್ಮ ತಂದೆ ನಾಲ್ಕು ಜನ ತಂಗಿ ಆಮೇಲೆ ಲಾಸ್ಟು ನನ್ನ ಚಿಕ್ಕಪ್ಪ ಒಟ್ಟು ಏಳು ಜನ ಅವರು ಅದರಲ್ಲಿ ಒಂದು ಅಕ್ಕ ಒಂದು ತಂಗಿ ತೀರೋಗ್ಬಿಟ್ಟಿದ್ದಾರೆ ಒಬ್ರು ಅಕ್ಕ ಇದ್ದಾರೆ ಇನ್ನು ಮೂರು ಜನ ತಂಗಿಯರಿದ್ದಾರೆ ಮತ್ತು ಚಿಕ್ಕಪ್ಪ ಇದ್ದಾರೆ ಚಾನ್ಸೇ ಬರಲ್ಲ ಏಕೆ ಅಂತಂದರೆ ಅವ್ರಿಗೆ ಅವರೇ ಬಾಸ್ ಅಲ್ವಾ ಅವ್ರು ನೋಡಿದ್ರೆ ಎಲ್ಲರೂ ಹೆದ್ರಕಂತ ಅವ್ರೇನು ಬೈಯಲ್ಲ ಏನಿಲ್ಲ ಅವರೇ ಸಾಕಿರೋದು ಎಲ್ಲಾರು ನೋಡಿ ಅವರು ತಂಗೀರಾಗ್ಬೋದು ಅವರು ಹಕ್ತೀರಾಗ್ಬೋದು ಮತ್ತು ನಮ್ಮ ತಾಯಿ ಮನೆಯವ್ರಿಗೂ ಕೂಡ ಅವರೇನೆ ನಮ್ಮ ತಾಯಿ ಸೈಡು ಎರಡು ನಮ್ಮ ತಾಯಿ ನಮ್ಮ ತಾಯಿನೇ ದೊಡ್ಡವರು ಮತ್ತು ಅವ್ರಿಗೆ ಎರಡು ಜನ ತಮ್ಮದಿರು ಮೂರು ಜನ ತಂಗಿರಲ್ವ ಮೂರು ಜನ ಇದ್ದಾರೆ ಅವ್ರಗಳಿಗೆ ಎಲ್ಲರಿಗೂ ಮದುವೆ ಮಾಡಿರೋದು ನಮ್ಮ ತಂದೆನೇ ಆ ಎರಡು ಜನ ಆಗ್ತೀರ್ ಬಿಟ್ಟರೆ ಇನ್ನು ಎಲ್ಲರಿಗೂ ಇವರೇ ಮದುವೆ ಮಾಡಿರೋದು ಚಿಕ್ಕಪ್ಪನ್ನು ಕೂಡ ಮೈಸೂರಿಗೆ ಅವರೇ ಕರ್ಕೊಂಡ್ಬಂದು ನಮ್ಮ ಅವ್ರ ನಮ್ಮ ತಂದೆದು ಊರು ಸೀತಾಪುರ ಪಾಂಡಪುರ ತಾಲೂಕು ಮಂಡ್ಯ ಡಿಸ್ಟಿಕ್ಕು ಸೊ ಅಲ್ಲಿಂದ ಮೈಸೂರಿಗೆ ಬಂದು ಮೈಸೂರಿಂದ ಬೆಂಗಳೂರು ನಮ್ಮ ಚಿಕ್ಕಪ್ಪನ ಮಾಡಿದರು ಈಗ ನಮ್ಮ ತಂದೆ ಎಮ್ ಎಲ್ ಸಿ ಆಗಿದ್ರು ಈಗ ಮುಗಿತವ್ರದು ಅವಧಿ ಟೂ ಇಯರ್ಸ್ ಆಯಿತು ಯು